ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ ಸ್ನೇಹಿತರೆ. ಏನಪ್ಪಾ ವಿಚಾರ ಅಂತ ಅಂದ್ರೆ ಬೈಕ್ ಟ್ಯಾಕ್ಸಿ. ಬೈಕ್ ಟ್ಯಾಕ್ಸಿ ಏನು ನಿನ್ನೆ ಕೋರ್ಟ್ ಅಲ್ಲಿ ಇತ್ತು, ಕೇಸ್ ಇತ್ತು. ಏನು ಸುಮಾರು ಜನ ಎಲ್ಲರೂ ಕೂಡ ಫೋನ್ ಮಾಡಿ ಎಲ್ಲ ಮೆಸೇಜ್ ಮಾಡಿ, ಅಣ್ಣ ಏನಾಯ್ತು ಬೈಕ್ ಟ್ಯಾಕ್ಸಿ ಬಗ್ಗೆ ವಿಡಿಯೋ ಮಾಡಿ ಹಾಕಿ ಅಂತೇಳಿ ಎಲ್ಲ ಕೂಡ ಮೆಸೇಜ್ ಅನ್ನ ಮಾಡಿದ್ರು, ಕಾಲ್ ಕೂಡ ಮಾಡಿದ್ರು. ನಾನು ಆಗ ಪ್ರತಿ ಬಾರಿ ಹೇಳ್ತೇನೆ, ನನಗೆ ತಿಳಿದ ಮಟ್ಟಿಗೆ ನಾನು ಮಾಹಿತಿಗಳನ್ನ ನಿಮಗೆ ಕೊಡಕ್ಕೆ ಬಯಸ್ತೇನೆ. ಹಾಗಾಗಿ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋವನ್ನ ನೋಡ್ತಾ ಇದ್ರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ನಾನು ಹಲವಾರು ವಿಷಯಗಳ ಬಗ್ಗೆ ವಿಡಿಯೋಗಳನ್ನ ಮಾಡ್ತೇನೆ, ನಮಗೂ ಕೂಡ ಸಪೋರ್ಟ್ ಅನ್ನ ಮಾಡಿ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಆ, ಕೇಳಕ್ ಬಯಸ್ತೇನೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಏನು ನಿನ್ನೆ ವಾದ ವಿವಾದಗಳನ್ನ ಆ, ನೋಡಿದಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇರುವಂತದ್ದು ಇದೇ ರೀತಿಯಾಗಿ ಸರ್ಕಾರಿ ವಕೀಲರು ಏನಿದ್ದಾರೆ, ಏನು ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಏನು ಲಾಯರ್ ಇದ್ದಾರೆ, ಇದೇ ರೀತಿಯಾಗಿ ವಾದ ವಿವಾದಗಳನ್ನ ಮಾಡಿದಂತ ಸಂದರ್ಭದಲ್ಲಿ ಬೈಕ್ ಟ್ಯಾಕ್ಸಿಗೆ ಕರ್ನಾಟಕದಲ್ಲಿ ಯಾವುದೇ ರೂಪ ರೀತಿಯಾಗಿ ಅನುಮತಿ ಸಿಗಲ್ಲ, ಈ ರೀತಿಯಾಗಿ ಮಾಡಿ ಮತ್ತೊಂದು ಅಂತೇಳಿ ಪ್ರಸ್ತಾವನೆ ಕೂಡ ಅವ್ರ ಲಾಯರ್ಗೆ ಶಶಿಕಿರಣ್ ಶ- ಶ- ಹ್ಮ್, ಶಶಿಕಿರಣ್ ಶೆಟ್ರ ಕಿರಣ್ ಅಂತ ಹೇಳಿ ಅವರಿಗೆ ಶೆಟ್ರಿ ಅವರಿಗೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ಇದೇ ರೀತಿಯಾಗಿ ಮಾಡಿ ಅಂತೇಳಿ. ಹಾಗಾದ್ರೆ ಏನಾಯ್ತು ವಾದ ವಿವಾದಗಳನ್ನ ಅನ್ನೋದನ್ನ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಕ್ ಬಯಸ್ತೇನೆ. ನೋಡಿ, ಸರ್ಕಾರಿ ವಕೀಲರು ಹೇಳಿರೋದು ಏನಪ್ಪಾ ಅಂತಂದ್ರೆ, ಪ್ರಯಾಣಿಕರನ್ನು ಸಾಗಿಸಲು ಅಥವಾ ಬಾಡಿಗೆ ಅದರ ಬಳಕೆ ಮಾಡುವುದು ಎಂದು ಶಾಸನದಲ್ಲಿ ವ್ಯಾಖ್ಯಾನಿಸಿದು ಇಲ್ಲ. ಮೋಟಾರ್ ಸೈಕಲ್ಗಳು ಸಾರಿಗೆ ವಾಹನಗಳಾಗುವುದಿಲ್ಲ ಎಂದು ರಾಜ್ಯ ಸರ್ಕಾರವು ಶುಕ್ರವಾರ ಏನು ಗ- ಕರ್ನಾಟಕ ಹೈಕೋರ್ಟ್ನಲ್ಲಿ ಪ್ರಬಲವಾಗಿ ವಾದಿಸಿದೆ ಅಂತ ಹೇಳಿ ಈ ಹೇಳಿದ್ದಾರೆ. ಅಂತಂದ್ರೆ ನಿನ್ನೆ ವಾದ ಮಾಡಿರುವಂತದ್ದು ಈ ಗೌರ್ಮೆಂಟ್ ಲಾಯರ್ ಏನಿದ್ದಾರೆ ಅವರು ವಾದ ಮಾಡಿರುವಂತ ಯಾವುದೇ ಶಾಸನದಲ್ಲೂ ಕೂಡ ಸಾರಿಗೆ ಎನಿಸಿಕೊಳ್ಳುವುದಿಲ್ಲ ಬೈಕ್ ಟ್ಯಾಕ್ಸಿ, ಹಾಗಾಗಿ ಅನುಮತಿಯನ್ನ ಕೊಡಬಾರದು ನೀವು ಅಂತೇಳಿ ಒಂದು ವಾದ ವಿವಾದಗಳನ್ನ ಮಾಡಿದ್ದಾರೆ. ಮೋಟಾರ್ ವಾಹನಗಳ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅನ್ವಯ ಮಾರ್ಗಸೂಚಿ ರೂಪಿಸಿ ಆ, ರೂಪಿಸುವವರೆಗೆ ಬೈಕ್ ಟ್ಯಾಕ್ಸಿ ಮುಂದುವರಿಸುವಂತಿಲ್ಲ ಅಂತಂದ್ರೆ ಯಾವುದೇ ರೀತಿಯಾಗಿ ಮಾರ್ಗಸೂಚಿ ರಾಜ್ಯ ಸರ್ಕಾರ ನಿರ್ಮಿಸುವವರೆಗೂ ಕೂಡ ಆ, ಬೈಕ್ ಟ್ಯಾಕ್ಸಿ ಮುಂದುವರಿಸುವುದಿಲ್ಲ ಅಂತ ಹೇಳಿದ್ದಾರೆ ಎಂದು ಏಕಸದಸ್ಯ ಪೀಠ ಮಾಡಿರುವ ಆದೇಶವನ್ನ ಪ್ರಶ್ನಿಸಿ Uber India, Rapido, Ola, Uber ಸೇರಿದಂತೆ ಹಲವಾರು ಅಗ್ರಿಗೇಟರ್ ಸಂಸ್ಥೆಗಳು ಸಲ್ಲಿಸಿರುವ ಮೇಲ್ಮನವಿಯ ವಿಚಾರಣೆಯನ್ನ ಮುಖ್ಯ ನ್ಯಾಯಮೂರ್ತಿ ವಿ ಬಿ ಬಕ್ರ್ ಮತ್ತು ನ್ಯಾಯಮೂರ್ತಿ ಸಿ ಎಂ ಜೋಶಿ ಅವರು ನೇತೃತ್ವದ ವಿಭಾಗೀಯ ಪೀಠವನ್ನ ನಡೆಸಲಾಯಿತು ಅಂತಂದ್ರೆ ನಿನ್ನೆ ನಡೆಸಲಾಯಿತು. ರಾಜ್ಯ ಸರ್ಕಾರ ಪರವಾಗಿ ವಾದಿಸಿದ ಅಡ್ವೊಕೇಟ್ ಜನರಲ್ ಕೆ ಶಶಿಕಿರಣ್ ಶೆಟ್ಟಿ ಅವರು ಮೋಟಾರ್ ಸೈಕಲ್ ವ್ಯಾಖ್ಯಾನದಲ್ಲಿ ಅಥವಾ ಪ್ರಯಾಣಿಕರನ್ನು ಸಾಗಿಸಲು ಇವರು ವಾಹನ ಎಂದು ಹೇಳುವುದಿಲ್ಲ. ಮೋಟಾರ್ ವಾಹನಗಳ ಕಾಯ್ದೆ ಅಥವಾ ನಿಯಮಗಳನ್ನು ಪ್ರಯಾಣಿಕರನ್ನು ಮೋಟಾರ್ ಸೈಕಲ್ ಬೈಯುವ ಬೈಯುವುದು ಎಂದು ಹೇಳುವುದಿಲ್ಲ. ಮೋಟಾರ್ ಸೈಕಲ್ ಮೋಟಾರ್ ಕ್ಯಾಬ್ ವ್ಯಾಖ್ಯಾನದಲ್ಲಿ ಅಡಿಯಲ್ಲಿ ಬರುವುದಿಲ್ಲ ಎಂದಿದ್ದಾರೆ. ಅಂತಂದ್ರೆ ಇವರು ಏನು ಗೌರ್ಮೆಂಟ್ ಲಾಯರ್ ಏನಿದ್ದಾರೆ ಅವ್ರು ಹೇಳಿರುವಂತದ್ದು. ಆಗ ಪೀಠವು ಮೋಟಾರ್ ಸೈಕಲ್ ಅನ್ನು ಸಾರಿಗೆ ಬಳಕೆ ಮಾಡಬಾರದು ಎಂದು ಹೇಳುವುದಾದರೆ ಸರ್ಕಾರ ಹೇಗೆ ಎಲೆಕ್ಟ್ರಿಕ್ ವಾಹನ ನೀತಿ ರೂಪಿಸಿತ್ತು ಎಂದು ಪ್ರಶ್ನಿಸಿತು. ಅಂತಂದ್ರೆ ನೀವು ಇದೆಲ್ಲಾನು ಹೇಳ್ತಿರಲ್ಲ, ಯಾಕೆ ಇ ವಿ ಗಾಡಿಗಳಿಗೆ ಪರ್ಮಿಷನ್ ಅನ್ನ ಕೊಟ್ಟಿದ್ದೀರಾ ಅಂತ ಹೇಳಿತು. ಅದಕ್ಕೆ ಎಂ ಜಿ ಅದನ್ನ ಆ, ಪ್ರಶ್ನಿಸಿತು. ಅದಕ್ಕೆ ನಾವು ಅದನ್ನ ಏನೋ ಮಾಡಿಬಿಟ್ಟಿದ್ವಿ, ಅದನ್ನ ಹಿಂಪಡಿತೇವೆ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಅದನ್ನ ಹಿಂಪಡೆಯಲಾಗುತ್ತದೆ, ನಾವು ನಮ್ಮ ತಪ್ಪನ್ನು ಸರಿಪಡಿಸ್ಕೊಳ್ತೇವೆ ಎಂದು ಹೇಳಕ್ಕೆ ಬಯಸ್ತೇನೆ. ಇ ವಿ ಮೋಟಾರ್ ಸೈಕಲ್ಗಳಿಗೆ ವಿಷಯದ ವಿನಾಯಿತಿ ನೀಡಲಾಗುವುದು ಮತ್ತು ಯಾವುದೇ ಮೋಟಾರ್ ಸೈಕಲ್ ಅನ್ನು ಸಾರಿಗೆ ವಾಹನ ಎಂದು ಪರಿಗಣಿಸಬೇಕಾದರೆ ಅನುಮಾ ಅನುಮತಿ ಕಡ್ಡಾಯ ಎಂದು ಸ್ಪಷ್ಟಿಸಿದ್ದಾರೆ. ಅಂತಂದ್ರೆ ರಾಜ್ಯ ಸರ್ಕಾರ ನಿಯಮಗಳನ್ನ ರೂಪುರೇಷನ್ಗಳನ್ನ ಮಾಡಿ ತದನಂತರ ಅವರು ಮಾಡ್ಬೋದು ಅಂತಂದ್ರೆ ಯಾವುದೇ ಒಂದು ನಮ್ಮ ಪರ್ಮಿಷನ್ ಇಲ್ದಲೆ ಮಾಡೋಕೆ ಅವಕಾಶ ಇಲ್ಲ ಅಂತ ಹೇಳಿ ಮಂಡಿಸಿದ್ದಾರೆ. ಮೋಟಾರ್ ಸೈಕಲ್ ಪ್ರಯಾಣಿಕರನ್ನ ಹೊತ್ತು ಒಯ್ಯುವ ವಾಹನವಲ್ಲ ಅಂತಂದ್ರೆ ಬೈಕ್ ಟ್ಯಾಕ್ಸಿ ಸಾರ್ವಜನಿಕರನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕರ್ಕೊಂಡು ಹೋಗುವಂತಹ ವಾಹನವಲ್ಲ. ಇದನ್ನ ಬಾಡಿಗೆ ಅಥವಾ ಹಣ ಸಂಪಾದಿಸಲು ಬಳಕೆ ಮಾಡಲಾಗುವುದು. ಅನುಮತಿ ನೀಡು ನೀಡುವುದು ರಾಜ್ಯ ಸರ್ಕಾರದ ವಿಶೇಷ ಅಧಿಕಾರವಾಗಿದೆ. ಅಂತಂದ್ರೆ ಮೋಟಾರ್ ಸೈಕಲ್ಗಳು ವಾಣಿಜ್ಯ ಸರ್ಕಾರಿ ಬಳಕೆ ಮಾಡುವುದು ಮತ್ತು ಆ ಅನುಮತಿಯನ್ನ ನಿಯಂತ್ರಣ ಮಾರ್ಗಸೂಚಿಗಳ ಗರಿನಲ್ಲಿ ಉಳಿಸಿಕೊಳ್ಳಲಾಗುವುದು ಎಂದಿದ್ದಾರೆ. ಅಂತಂದ್ರೆ ರಾಜ್ಯ ಸರ್ಕಾರ ಇದಕ್ಕೆ ರೂಪುರೇಷನ್ಗಳನ್ನ ಮಾಡಿದ್ರೆ ಮಾತ್ರ ಇವ್ರ ಅಂತಂದ್ರೆ ಸಾರಿಗೆ ಅಡಿಯಲ್ಲಿ ಬರಬೇಕು. ಅಂತಂದ್ರೆ ಇದು ಯಾವುದೇ ರೀತಿಯಾಗಿ ರೂಪುರೇಷನ್ಗಳನ್ನ ಸರ್ಕಾರದಿಂದ ಇನ್ನೂ ಕೂಡ ಮಾಡಿಲ್ಲ. ಅಲ್ಲದೆ ದೇಶದ ಹದಿನೆಂಟು ರಾಜ್ಯಗಳಲ್ಲಿ ನಿಷ್ಠಾರವಾಗಿ ರಾಜ್ಯಗಳಲ್ಲಿ ನಿಯಂತ್ರಣ ಮಾರ್ಗಸೂಚಿ ರೂಪಿಸಿ ಬೈಕ್ ಟ್ಯಾಕ್ಸಿಗಳು ಸೇವೆ ನೀಡುತ್ತಿದೆ. ಆ ಸಂಸ್ಥೆಗಳು ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯಲ್ಲಿ ವಾದಿಸಲಾಗುವುದು ಎಂದಿದ್ದಾರೆ. ಅಂತಂದ್ರೆ ಆ ರಾಜ್ಯಗಳಿಗೆ ಸಂಬಂಧಪಟ್ಟ ವಿಷಯ, ಆ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಬೈಕ್ ಟ್ಯಾಕ್ಸಿ ಬೇಕು ಅಂತ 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 ಅಂದ್ರೆ ಕೆಲವೊಂದು ಸರ್ಕಾರಗಳು ಕೊಟ್ಟಿದೆ. ಇಲ್ಲಿ ಕರ್ನಾಟಕದಲ್ಲಿ ಏನು ಅಂತ ಅಂದ್ರೆ ಈ ಕಡೆ ಆಟೋ ಚಾಲಕರು ಬೇಡ, ಆ ಕಡೆ ಬೈಕ್ ಟ್ಯಾಕ್ಸಿಗಳು ಬೇಕು. ಇನ್ನು ಫಿಫ್ಟಿ ಪರ್ಸೆಂಟ್ ಜನಗಳು ಏನು ಸಾರ್ವಜನಿಕರು ಏನಿದ್ದಾರೆ ಬೇಕು ಬೇಡಗಳನ್ನ ತಿಳ್ಕೊಂಡು ಆ ರಾಜ್ಯ ಸರ್ಕಾರಗಳು ಅನುಮತಿಯನ್ನ ಕೊಟ್ಟಿದೆ. ಕರ್ನಾಟಕ ಸರ್ಕಾರದಲ್ಲಿ ರಾಜ್ಯದಲ್ಲಿ ಇಲ್ಲಿವರೆಗೂ ಯಾವುದೂ ಕೂಡ ಅಂತ ಅಂದ್ರೆ ಈ ಕಡೆ ಜನನೂ ಒಂದ್ ಸ್ವಲ್ಪ ಜಾಸ್ತಿ ಒಲವನ್ನ ತೋರಿಸ್ತಾ ಇಲ್ಲ. ಈ ಕಡೆ ಆಟೋ ಚಾಲಕರು ನಮಗೆ ಬೈಕ್ ಟ್ಯಾಕ್ಸಿ ಇರೋದ್ರಿಂದ ನಮಗೆ ಹೊಡೆತ ಆಗ್ತಾ ಇದೆ, ಮತ್ತೊಂದು ಆಗ್ತಾ ಇದೆ ಒಂದು ಕಡೆ ಹೇಳ್ತಾ ಇದ್ದಾರೆ. ಬೈಕ್ ಟ್ಯಾಕ್ಸಿ ಅವರು ಕೂಡ ಇಲ್ಲ, ನಮ್ಗೆ ಇದರಿಂದ ಜೀವನ ಮಾಡ್ಕೋತಾ ಇದೀವಿ, ನಮಗೂ ಕೂಡ ಅವಕಾಶವನ್ನ ಕೊಡಿ ಅಂತೇಳಿ ಸಾರ್ವಜನಿಕರಿಗೆ ಒಳ್ಳೆ ಉಪಯೋಗ ಆಗ್ತದೆ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ. ಆಗ ಪೀಠವು ಮೇಲ್ಮನವಿದಾರರ ಪರವಾಗಿ ವ್ಯವಸ್ಥೆಗೆ ಅಪೇಕ್ಷಿಸುವುದಿಲ್ಲ, ಸಂಪೂರ್ಣ ನಿಷೇಧ ಅವರ ವಿರೋಧವಿದೆ. ಅನುಮತಿ ನೀಡಲು ಮುಂದಾದರೆ ಪರವಾನಗಿ ಪಡೆದುಕೊಳ್ಳದಾದ ಪಡೆದುಕೊಳ್ಳುತ್ತಾರೆ ಎಂದು. ಆಗ ಎಂ ಜಿ ಅವರು ಮೋಟಾರ್ ಸೈಕಲ್ ಸಾರಿಗೆ ವಾಹನವಾಗದಿಲ್ಲ ವಾಹನವಾಗಿಲ್ಲವಾದರೂ ನಾವು ಪರವಾನಗಿ ನೀಡುವುದಿಲ್ಲ ಎಂದಿದ್ದಾರೆ. ಅಂತಂದ್ರೆ ನಾವು ಪರವಾನಗಿ ಕೂಡ ನೀಡುವುದಿಲ್ಲ ರಾಜ್ಯ ಸರ್ಕಾರದಿಂದ ಅಂತೇಳಿ ಹೇಳಿದ್ದಾರೆ. ಅಂತಂದ್ರೆ ಲಾಯರು. ಅದಕ್ಕೆ ಪೀಠವು ಪರವಾ ಪರವಾನಗಿ ನಿರಾಕರಿಸುವುದಾದರೆ ಸುರಕ್ಷತೆ, ಸಂಚಾರ ದಟ್ಟಣೆ ಕಾರಣವಲ್ಲ, ಮೋಟಾರ್ ಸೈಕಲ್ ಸಾರಿಗೆ ವಾಹನವಲ್ಲ ಎಂಬುದು ಅಪೇಕ್ಷವೇ ಎಂದು. ಇದಕ್ಕೆ ಎಂ ಜಿ ಅಂತಿಮವಾಗಿ ನಿಷೇಧ ಪ್ರಕರಣ ಪ್ರಕಟಣವಲ್ಲ, ಆದರೆ ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ಇದರಲ್ಲಿ ವಿಶಾಲವಾದ ಸಾರ್ವಜನಿಕರಿಗೆ ಹಿತಾಸಕ್ತಿ ಅಡಗಿದೆ. ಮುಂಬೈನ ಕೆಲವು ಕಡೆ ಆಟೋ ಓಡಾಟವನ್ನೇ ನಿಷೇಧಿಸಲಾಗಿದೆ. ಕೆಲವು ಅಗ್ರಿಗೇಟರ್ ನಿಷೇಧಿಸಿದ ನಡುವೆಯೂ ಬೈಕ್ ಟ್ಯಾಕ್ಸಿ ಸೇವೆ ಮುಂದುವರಿಸುವ ಮೂಲಕ ನ್ಯಾಯಾಧೀಶದ ಆದೇಶ ಉಲ್ಲಂಘಿಸುವುದಾದರೆ ಅಗ್ರಿಗೇಟರ್ ಪರವಾನಗಿ ಮನವಿ ಸಲ್ಲಿಸಬಹುದು. ರಾಜ್ಯ ಸರ್ಕಾರವು ತನ್ನದೇ ಮಾರ್ಗಸೂಚಿಯನ್ನ ರೂಪಿಸಿ ಅಥವಾ ಕೇಂದ್ರ ಸರ್ಕಾರದ ನಿಯಮಗಳನ್ನ ಪಾಲಿಸುವುದು ಅಂತ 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 ಹೇಳಿದ್ದಾರೆ. ಅಂತಂದ್ರೆ ಕೋರ್ಟ್ ಹೇಳಿರುವಂತದ್ದು, ನೀವೇನಾದ್ರೂ ಕೂಡ ರೂಪುರೇಷನ್ಗಳನ್ನ ಮಾಡಿ ಏನಾದ್ರೂ ಕೂಡ ಕೋರ್ಟಿಗೆ ಕೊಡಿಸ್ದ ಹೋದ್ರೆ ನೀವು ಕೇಂದ್ರ ಸರ್ಕಾರ ಏನು ಮಾರ್ಗಸೂಚಿಗಳಿದೆ ಅದನ್ನ ಅನ್ವಯ ಮಾಡಲೇಬೇಕು ಅಂತ ಹೇಳಿ ಹೇಳಿದೆ. ಅದಕ್ಕೆ ಪೀಠವು ರಾಜ್ಯ ಸರ್ಕಾರ ನಿಯಂತ್ರಣ ಮಾರ್ಗಸೂಚಿ ರೂಪಿಸಿರುವುದರಿಂದ ಕೇಂದ್ರ ಮಾರ್ಗಸೂಚಿಗಳನ್ನ ಪಾಲಿಸಬೇಕಾಗ್ತದೆ ಎಂದು, ಅಲ್ಲವೇ ರಾಜ್ಯ ಸರ್ಕಾರವು ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಗೆ ಅನುಮತಿ ಅನುಮತಿಸುವುದಿಲ್ಲ ಎಂದಿದ್ದೆ ಎಂದಿದೆ.
ಮೇಲ್ಮನವಿದಾರರ ವಕೀಲರೊಬ್ಬರು ಕಂಪನಿಗಳು ಹಳದಿ ಬೋರ್ಡು ನೋಂದಣಿಯ ಸಿದ್ಧತೆ ನಡೆಸಿದೆ, ಪರವಾನಗಿ ಪಡೆದಿದೆ ಮುಂದಾಗಿ ಎಂದು. ಇದಕ್ಕೆ ಪೀಠವು ಪರವಾನಗಿ ಇಲ್ಲ, ನೀಡಿಲ್ಲ, ಮಾರ್ಗಸೂಚಿಯನ್ನು ರೂಪಿಸುವುದಿಲ್ಲ, ಸಂಪೂರ್ಣ ನಿಷೇಧ ಎಂದು ಹಲವು ಕಾರಣಗಳಿಂದ ಪರಿಗಣಿಸಿ ಈ ನಿರ್ಧಾರ ಮಾಡಿದೆ ಎಂದು ಎಂಜಿ ಸ್ಪರ್ಶಿಸಿದ್ದಾರೆ ಸ್ಪಷ್ಟಿಸಿದ್ದಾರೆ. ರಾಜ್ಯ ಸರ್ಕಾರ ಎಲೆಕ್ಟ್ರಿಕ್ ವಾಹನ ನಿತುಬಡಿ ಈ ಬೈಕು ಇವಿ ಬೈಕು ಟ್ಯಾಕ್ಸಿಗೆ ಅನುಮತಿಸಲಾಗುವುದು ಆಗುವುದಿಲ್ಲ. ಅಗ್ರಿಗೇಟರ್ಗಳು ಒಂದೇ ಒಂದು ಇವಿ ಬೈಕ್ ಓಡುವಂತಿಲ್ಲ, ಅದಕ್ಕೆ ಒಂದೇ ಅರ್ಜಿ ಸಲ್ಲಿಸಬೇಕಾಗಿಲ್ಲ ಎಂದು ವಾದ ವಿವರಿಸಿದರು. ಬೈಕ್ ಟ್ಯಾಕ್ಸಿ ನಿಷೇಧ ಮಾಲಿನ್ಯ ಮತ್ತು ಕಾರಣ ಎಂದು ಸರ್ಕಾರ ಹೇಳಿದೆ. ಅದಕ್ಕೆ ಇವಿ ಬೈಕ್ಗಳಿಗೂ ಕೂಡ ಅನುಮತಿ ನೀಡಲ್ಲ, ಸುರಕ್ಷತೆ ಕಾರಣಗಳಿವೆ, ಏನಾರು ದಾಖಲಿದೆ ಎಂದು ಸರ್ಕಾರವನ್ನು ಪೀಠ ಪ್ರಶ್ನಿಸಿತು. ಅದಕ್ಕೆ ಎಂಜಿ ಅವರು ಸಮಿತಿ ವರದಿಯನ್ನು ಉಲ್ಲಂಘಿಸಿ ತಮ್ಮ ವಾದ ಪೂರ್ಣಗೊಳಿಸಿದರು. ಅಂತಿಮವಾಗಿ ಪೀಠವು ಪ್ರಕಟಣಾ ವಿಚಾರಣೆಯನ್ನ ನವೆಂಬರ್ ಇಪ್ಪತ್ನಾಲ್ಕ ಇಪ್ಪತ್ನಾಲ್ಕಕ್ಕೆ ಮುಂದೂಡಲಾಗಿದೆ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ನಾನು ಏನು ಸುದ್ದಿ ಇದೆ ಅದನ್ನ ಸಂಪೂರ್ಣವಾಗಿ ನಿಮಗೆ ನನಗೆ ತಿಳಿದರ ಮಟ್ಟಿಗೆ ನಾನು ಆ ತಿಳ್ಸಕ್ ಬಯ ಬಯಸ್ತೇನೆ ಸ್ನೇಹಿತರೆ. ಅಂತಂದ್ರೆ ಈ ಬಾರಿ ಹಲವಾರು ವಿಚಾರಗಳನ್ನ ಎತ್ಕೊಂಡು ಆ ರಾಜ್ಯದಲ್ಲಿ ಕೊಟ್ಟಿದೆಯಲ್ಲ ಪರ್ಮಿಷನ್, ಇಲ್ಲಿ ಯಾಕೆ ಕೊಡ್ದಿಲ್ಲ ಅಂತೇಳಿ ಕೋರ್ಟು ಕೂಡ ಪ್ರಶ್ನಿಸಿದೆ. ನೀವು ಯಾಕೆ ಕೇಂದ್ರ ಸರ್ಕಾರದ ಮಾರ್ಗಸೂಚಿಗಳನ್ನ ಪಾಲನೆ ಮಾಡಿಲ್ಲ, ಇಲ್ಲ ಅಂತಂದ್ರೆ ನೀವು ರೂಪುರೇಷನ್ಗಳನ್ನ ಮಾಡ್ದ ಹೋದ್ರೆ ಅದನ್ನ ಪಾಲನೆ ಮಾಡ್ಬೇಕಾಗ್ತದೆ ಮತ್ತೊಂದು ಅಂತ ಹಲವಾರು ವಿಚಾರಗಳ ಬಗ್ಗೆ ಈ ಸತಿ ಬಹಳ ವಾದ ವಿವಾದಗಳಾಗಿದೆ. ಈ ನವೆಂಬರ್ ಇನ್ನೂ ಇಪ್ಪತ್ನಾಲ್ಕಕ್ಕೆ ಮುಂದೂಡಿಕೆ ಆಗಿದೆ. ನೋಡೋಣ ಯಾವ್ದೇ ರೀತಿಯಾಗಿ ಆಗ್ತದೆ, ಇಲ್ಲ ಪರ್ಮಿಷನ್ ಸಿಗುತ್ತಾ ಇಲ್ವಾ ನೋಡ ಕಾದು ನೋಡ್ಬೇಕಾಗಿದೆ. ಅಂತಂದ್ರೆ ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ಪರ್ಮಿಷನ್ ಅನ್ನ ಕೊಡಲ್ವಾ, ಯಾವ ರೀತಿಯಾಗಿ ಆಗ್ತದೆ ಅನ್ನೋದು ಕೂಡ ನಾವು ತಿಳ್ಕೊಳ್ಬೇಕಾಗ್ತದೆ. ಕೆಲವೊಂದು ಎಲ್ಲರೂ ಕೂಡ ಹೇಳ್ತಿರೋಂಥದ್ದು ಇದೇ ರೀತಿಯಾಗಿ ಮಾಡ್ಕೊಂಬಂತ ಅಂದ್ರೆ ಬೈಕ್ ಬೈಕ್ ಟ್ಯಾಕ್ಸಿಗೆ ಯಾವುದೇ ರೀತಿಯಾಗಿ ಅನುಮತಿ ಸಿಗಲ್ಲ ಅಂತ ಹೇಳಿ ಕೂಡ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ವಿಚಾರವನ್ನ ನಾನು ನಿಮಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ ಸ್ನೇಹಿತರೆ. ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋವನ್ನ ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ನನಗೆ ತಿಳಿದರ ಮಟ್ಟಿಗೆ ನಾನು ಹೇಳ್ತೇನೆ. ನಿಮ್ಮ ಅಭಿ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.